ರಾಜಕೀಯ ಅನ್ನೋದು ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗಲಿ, ರಾಜಕೀಯ ಶಾಶ್ವತ ಅಲ್ಲ, ಯಾವುದಕ್ಕೂ ತಲೆಕೆಡಿಸಿಕೊಳ್ಳೋದೂ ಇಲ್ಲ. ವಿಧಾನಸೌಧದಲ್ಲಿ CM Siddaramaiah ಮಾರ್ಮಿಕವಾಗಿ ಮಾತಾಡಿದ್ದಾರೆ. Belur Gopalkrishna ಜೊತೆ ಸಿಎಂ ಮಾತು. ಡಿಸಿಎಂ ಭೇಟಿ ಬೆನ್ನಲ್ಲೇ ಸಿದ್ದರಾಮಯ್ಯ ಮನದಾಳದ ಮಾತಾಡಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ ಎಂದಿದ್ದಾಕೆ CM Siddaramaiah. ವಿಧಾನಸೌಧದಿಂದ ತೆರಳುವ ವೇಳೆ CM Siddaramaiah ಅಚ್ಚರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲ್ಲ, ರಾಜಕೀಯ ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗ್ಲಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಈ ಮಾತನ್ನ ಈ ಹೊತ್ತಿಗೆ ಆಡಿರೋದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ರಾಜಕೀಯ ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗ್ಲಿ ಅಂತ ಹೇಳಿ ಸಿಎಂ ಹೇಳಿರೋದು. ಸಿದ್ದರಾಮಯ್ಯನವರು ರಾಜಕೀಯದ ಬಗ್ಗೆ ಆಡಿರುವಂಥ ಮಾತು ಈಗ ನಾಯಕತ್ವದ ಬದಲಾವಣೆ ಸಂದರ್ಭದಲ್ಲಿ ಭಾರಿ ಚರ್ಚೆಗಳೆಲ್ಲ ನಡೀತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಡಿರುವಂಥ ಮಾತಿದೆಯಲ್ಲ ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಈಗ ಬೆಳಿಗ್ಗೆಯಷ್ಟೇ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮುಗಿಸ್ಕೊಂಡು ವಿಧಾನಸೌಧಕ್ಕೆ ಬಂದವರು ವಿಧಾನಸೌಧದಲ್ಲಿ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ರಾಜಕೀಯ ಯಾವುದು ಶಾಶ್ವತ ಅಲ್ಲ, ನಮ್ಮಪ್ಪನ ಮನೆ ಆಸ್ತಿ ಅಲ್ಲ ರಾಜಕೀಯ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಏನಾದರೂ ಕೂಡ ನಾವು ಎಲ್ಲವನ್ನ ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಹಾ ಸರ್, ಹೌದೌದು, ಪಾಪ ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ, ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ.
ಏನಾದರೂ ನಾನು ಅದಕ್ಕೆ ಬದ್ಧ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ನಾನೇನ್
ಬೇಲೂರಿಗೆ ಹೇಳ್ತಾ ಇದ್ದೆ, ಬಹಳ ಕಲರ್ಫುಲ್ ಆಗಿದೆಯಲ್ಲಪ್ಪ.
ಹಾ ಸರ್, ಹೌದೌದು, ಪಾಪ ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ, ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ.
ಬಟ್ಟೆ ಹೊಲಿಸ್ಕತೆ.
ನಾನೇನ್ MLA sir, ನಮ್ಗೇನ್ ಮಂತ್ರಿ ಮಾಡಕ್ ಬರಲ್ಲ.
ಬೇಲೂರಿಗೆ ಹೇಳ್ತಾ ಇದ್ದೆ, ಬಹಳ ಕಲರ್ಫುಲ್ ಆಗಿದೆಯಲ್ಲಪ್ಪ.
ಹಾ ಸರ್, ಹೌದೌದು, ಪಾಪ ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ, ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ.
ಬಟ್ಟೆ ಹೊಲಿಸ್ಕತೆ.
ನಾನೇನ್ MLA sir, ನಮ್ಗೇನ್ ಮಂತ್ರಿ ಮಾಡಕ್ ಬರಲ್ಲ.
ಬೇಲೂರಿಗೆ ಹೇಳ್ತಾ ಇದ್ದೆ, ಬಹಳ ಕಲರ್ಫುಲ್ ಆಗಿದೆಯಲ್ಲಪ್ಪ.
ಹಾ ಸರ್, ಹೌದೌದು, ಪಾಪ ಬಟ್ಟೆ.
ಸಿದ್ದರಾಮಯ್ಯನವರು ಮಾರ್ಮಿಕವಾಗಿ ನುಡಿದಿರುವಂಥ ಮಾತು, ನಾನು ಯಾವುದಕ್ಕೂ ಕೂಡ ನಾನೇನು ಅಂಟಿಕೊಂಡು ಕೂತಿಲ್ಲ, ನಮ್ಮಪ್ಪನ ಮನೆ ಆಸ್ತಿಯೂ ಅಲ್ಲ ರಾಜಕೀಯ ಅನ್ನೋದು, ಏನಾಗುತ್ತೋ ಆಗಲಿ ಅನ್ನೋ ರೀತಿಯಲ್ಲಿ.
ಶಾಶ್ವತ ಅಲ್ಲ, ತಲೆ ಕೆಡಿಸಿಕೊಳ್ಳೋದಿಲ್ಲ ನಾನು ಅಂತೇಳಿ ಹೇಳಿದ್ದಾರೆ. ಸುರೇಶ್ ನಮ್ಮ ಪ್ರತಿನಿಧಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಸಿದ್ದರಾಮಯ್ಯನವರು ಯಾವಾಗಲೂ ಹಿಂಗೆಲ್ಲ ಮಾತಾಡೋದಿಲ್ಲ, ಆದರೆ ಸಿದ್ದರಾಮಯ್ಯನವರ ಮಾತು ನಾನಾ ಅರ್ಥಗಳನ್ನು ನಮಗೆ ನಾನಾ ಅರ್ಥ ಅದ್ರಲ್ಲಿ ಕಾಣ್ತಾ ಇದೆ. ಅವ್ರು ಹೇಳಿರೋದು ಏನು ಅನ್ನೋ ವಿಚಾರವಾಗಿ ಇಟ್ಕೊಂಡು ಅವ್ರು ಮಾತಾಡಿದ್ರು. ಶಾಶ್ವತ ಅಲ್ಲ ಅಂತ ಹೇಳಿದರೆ ಹಾಗಾದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರಾ? ಏನು ವಿಚಾರ, ಏನೇನು ಈ ಮಾತಿನ ಸುತ್ತಲೂ ಏನೇನು ಚರ್ಚೆಗಳಿದ್ದಾವೆ ಸುರೇಶ್?
ರಂಜಿತ್, ಈ ಒಂದು ಅಧಿಕಾರ ಹಸ್ತಾಂತರದ ವಿಚಾರ ಮುನ್ನೆಲೆಗೆ ಬಂದಂಥ ಸಂದರ್ಭದಲ್ಲಿ ಅಧಿಕಾರ ವಿಚಾರವಾಗಿ ಈ ಜಟಾಪಟಿ ನಡೀತಿರ್ತಕ್ಕಂಥ ಈ ಹೊತ್ತಲ್ಲಿ CM Siddaramaiah ಅವರು ಇವತ್ತು ವಿಧಾನಸೌಧದಲ್ಲಿ ಗೃಹ ಸಚಿವ ಪರಮೇಶ್ವರ್ ಮತ್ತು ಸಿದ್ದರಾಮಯ್ಯ ಇಬ್ಬರು ಕೂಡ ಭೇಟಿಯಾಗಿ ಮಾತುಕತೆಯನ್ನು ಆಡ್ತಾರೆ. ಅದಾದ ಬೆನ್ನಲ್ಲೇ ಕೆಲ ಕಾಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ವಾಪಸ್ಸು ಹೋಗುವಂಥ ಸಂದರ್ಭದಲ್ಲಿ ವಿಧಾನಸೌಧದ ಪಶ್ಚಿಮ ದ್ವಾರದ ಬಳಿ SC ಏನು ಗೋಪಾಲಕೃಷ್ಣ ಅವರು ಬರ್ತಾರೆ. ಗೋಪಾಲಕೃಷ್ಣ ಬಂದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಶಾಸಕ MLA ಅವರು ಬಂದು ಸರ್ ನಮಸ್ತೆ ಅಂತೇಳಿ ಮಾತಾಡಿಸ್ತಾರೆ. ಮಾತಾಡಿಸುವಂಥ ಸಂದರ್ಭದಲ್ಲಿ CM ಅವರು ಯಾವ ಒಂದು ಆಲೋಚನೆಯಲ್ಲಿ ಇದ್ರೋ ಗೊತ್ತಿಲ್ಲ, ಏಕಾಏಕಿಯಾಗಿ ನೋಡಿ ರಾಜಕೀಯ ಏನು ಯಾರಪ್ಪನ ಆಸ್ತಿನೇ ಅಲ್ಲ, ನಾನೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾನು ಏನಾಗುತ್ತೋ ಆಗ್ಲಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಜೊತೆಗೆ ರಾಜಕೀಯ ನಮ್ಮಪ್ಪನ ಆಸ್ತಿ ಏನಲ್ಲ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾರೆ. ಅದು ಅಲ್ಲೇ ನಾವು ಎಲ್ಲರೂ ಏನು ಮಾಧ್ಯಮಗಳ ಒಂದು ಕ್ಯಾಮರಾದಲ್ಲಿ ಕೂಡ ಸರಿಯಾಗಿರ್ತಕ್ಕಂಥದ್ದು, ಅದರ ಆಡಿಯೋ ಕೂಡ ಈಗ republic kannada ಕೂಡ ಬ್ರೇಕ್ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಅಧಿಕಾರ ಹಸ್ತಾಂತರದ ಹೊತ್ತಿನಲ್ಲಿ ಇವರು ಈ ಒಂದು ಮಾತನ್ನು ಹೇಳಿರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟು ಕೊಡಬೇಕಾದಂತಹ ಒಂದು ಪರಿಸ್ಥಿತಿ ಒದಗಿ ಬಂದಿದೆಯಾ ಅಥವಾ ಅಂತಹ
ಓಕೆ ಸುರೇಶ್, ಜಸ್ಟ್ ಹೋಲ್ಡ್. ಅವರು ಮಾತಾಡಿರೋ ಮಾತಿನ ಒಂದು ಬೈಟ್ ಬರ್ತಾ ಇದೆ, ಬನ್ನಿ ನೋಡೋಣ. ಸಿದ್ದರಾಮಯ್ಯನವರು ವಿಧಾನಸೌಧದಿಂದ ಕೆಳಗಡೆ ಇಳ್ಕೊಂಡು ಬರ್ತಾ ಇದ್ರೆ ಮಾಧ್ಯಮದವರನ್ನ ನೋಡ್ತಾ ರಾಜಕೀಯ ಶಾಶ್ವತ ಅಲ್ಲ, ತಲೆಕೆಡಿಸಿಕೊಳ್ಳೋದಿಲ್ಲ ಅನ್ನೋದೆಲ್ಲ ಹೇಳಿದ್ದಾರೆ. ರಾಜಕೀಯ ನಮ್ಮಪ್ಪನ ಆಸ್ತಿ ಅಲ್ಲ ಅಂಥೇಳಿ ಸಿದ್ದರಾಮಯ್ಯ ಹೇಳಿರೋದು.
ನಾಯಕತ್ವದ ಬದಲಾವಣೆ ವಿಚಾರ ಪ್ರಸ್ತುತ ಇದೆ. DK Shivakumar ನಾನಾ ಕಸರತ್ತು ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ. ಇವತ್ತಷ್ಟೇ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮುಗಿಸಿ ಬಂದಿದ್ದಾರೆ ಸಿದ್ದರಾಮಯ್ಯ. ಹೈಕಮಾಂಡ್ ಏನು ಸಂದೇಶ ಕೊಟ್ಟಿದೆಯೋ ಸಿದ್ದರಾಮಯ್ಯನವರಿಗೆ ಗೊತ್ತಿಲ್ಲ. ಹೀಗೆಲ್ಲಿರುವಾಗ ಸಿದ್ದರಾಮಯ್ಯನವರು ಮಾಧ್ಯಮದವರು ನೋಡ್ತಾ ಹಿಂಗೆ ಹೇಳಿರೋದು ಬಹುಶಃ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ ಅನ್ನುವಂಥ ಸಂದರ್ಭ ಕಾಣಿಸ್ತಾ ಇದೆ. ಮಾರ್ಮಿಕ ರಾಜಕೀಯ ಅನ್ನೋದು ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗಲಿ, ರಾಜಕೀಯ ಶಾಶ್ವತ ಅಲ್ಲ, ಯಾವುದಕ್ಕೂ ತಲೆಕೆಡಿಸಿಕೊಳ್ಳೋದೂ ಇಲ್ಲ. ವಿಧಾನಸೌಧದಲ್ಲಿ CM Siddaramaiah ಮಾರ್ಮಿಕವಾಗಿ ಮಾತಾಡಿದ್ದಾರೆ. Belur Gopalkrishna ಜೊತೆ ಸಿಎಂ ಮಾತು. ಡಿಸಿಎಂ ಭೇಟಿ ಬೆನ್ನಲ್ಲೇ ಸಿದ್ದರಾಮಯ್ಯ ಮನದಾಳದ ಮಾತಾಡಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ ಎಂದಿದ್ದಾಕೆ CM Siddaramaiah. ವಿಧಾನಸೌಧದಿಂದ ತೆರಳುವ ವೇಳೆ CM Siddaramaiah ಎಚ್ಚರಿಕೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜಕೀಯ ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆಕೆಡಿಸಿಕೊಳ್ಳಲ್ಲ, ರಾಜಕೀಯ ನಮ್ಮಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗ್ಲಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಮಾರ್ಮಿಕವಾಗಿ ಮಾತಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಈ ಮಾತನ್ನ ಈ ಹೊತ್ತಿಗೆ ಆಡಿರೋದು ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ರಾಜಕೀಯ ನಮ್ಮ ಅಪ್ಪನ ಮನೆ ಆಸ್ತಿ ಅಲ್ಲ, ಏನಾಗುತ್ತೋ ಆಗ್ಲಿ ಅಂತ ಹೇಳಿ ಸಿಎಂ ಹೇಳಿರೋದು. ಸಿದ್ದರಾಮಯ್ಯನವರು ರಾಜಕೀಯದ ಬಗ್ಗೆ ಆಡಿರುವಂಥ ಮಾತು ಈಗ ನಾಯಕತ್ವದ ಬದಲಾವಣೆ ಸಂದರ್ಭದಲ್ಲಿ ಭಾರಿ ಚರ್ಚೆಗಳೆಲ್ಲ ನಡೀತಾ ಇದೆಯಲ್ಲ, ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಆಡಿರುವಂಥ ಮಾತಿದೆಯಲ್ಲ ಈಗ ಭಾರಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಈಗ ಬೆಳಿಗ್ಗೆಯಷ್ಟೇ ಬ್ರೇಕ್ಫಾಸ್ಟ್ ಮೀಟಿಂಗನ್ನು ಮುಗಿಸ್ಕೊಂಡು ವಿಧಾನಸೌಧಕ್ಕೆ ಬಂದವರು ವಿಧಾನಸೌಧದಲ್ಲಿ ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ರಾಜಕೀಯ ಯಾವುದು ಶಾಶ್ವತ ಅಲ್ಲ, ನಮ್ಮಪ್ಪನ ಮನೆ ಆಸ್ತಿ ಅಲ್ಲ ರಾಜಕೀಯ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಏನಾದರೂ ಕೂಡ ನಾವು ಎಲ್ಲವನ್ನ
ಬೇಲೂರಿಗೆ ಹೇಳ್ತಾ ಇದ್ದೆ, ಬಹಳ
ಹಾ ಸರ್,
ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ಕಲರ್ಫುಲ್ ಆಗಿದೆಯಲ್ಲಪ್ಪ ಅಂತ ಹೇಳ್ತಾ ಇದ್ದೆ.
ಹೌದೌದು, ಪಾಪ ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ, ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ.
ಏನಾದರೂ ನಾನು ಅದಕ್ಕೆ ಬದ್ಧ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ.
ನೀನು ಬಟ್ಟೆ ಹೊಲಿಸ್ಕತಿ, ಬರ್ತಾ ಇರ್ಲಿಕ್ಕೆ.
ನಮ್ ನಾನೇ ನಿಮ್ಮ.
ಬೇಲೂರಿಗೆ ಹೇಳ್ತಾ ಇದ್ದೆ, ಬಹಳ ಕಲರ್ಫುಲ್ ಆಗಿದೆಯಲ್ಲಪ್ಪ ಅಂತ ಹೇಳ್ತಾ ಇದ್ದೆ.
ಹಾ ಸರ್, ಹೌದೌದು, ಪಾಪ ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ, ಬಟ್ಟೆ ಹೊಲ್ಸ್ಕೊಂಡು ರೆಡಿ ಅವ್ರೆ.
ನೀನು.